ಇದ್ದೇನೆ. ನಿನ್ನೆ ನಾವು Bangalore ಲ್ಲಿದ್ದೆ, ಸನ್ಮಾನ್ಯ ಮುಖ್ಯಮಂತ್ರಿಗೆ ಭೇಟಿ ಮಾಡಿದ್ದೇವೆ. ಯಾಕೆಂದರೆ ಅಶ್ರಫ್ ಎಂಬ ಒಬ್ಬ ವಯನಾಡು ಒಬ್ಬನ ಹತ್ಯೆಯಾಗಿ ಒಂದು ತಿಂಗಳಾಯಿತು ನಿನ್ನೆಗೆ. ಅವರ ತಂದೆ ತಾಯಿ ಮತ್ತು ನಾವೆಲ್ಲರೂ ಒಂದು ಆ್ಯಕ್ಷನ್ ಕಮಿಟಿ ನಮ್ಮ ಚೀಫ್ ಮಿನಿಸ್ಟರ್ ಹೋಗಿ ಅವರ ವಿಷಯದಲ್ಲಿ ಮಾತಾಡಿದ್ದೇವೆ. ಯಾಕೆಂದರೆ ಇಲ್ಲಿಯ ಪೊಲೀಸ್ ಇಲಾಖೆ ಯಾವುದು ಕೂಡ ಒಳ್ಳೆ ರೀತಿಯಲ್ಲಿ ಸಹಕರಿಸುವುದಿಲ್ಲ ಮತ್ತು ಪ್ರಮುಖ ಆರೋಪಿ ಯಾರಿದ್ದಾರೆ ಅವನ ಬಂಧನ ಮಾಡ್ತಾ ಇಲ್ಲ ಅಂತ ಹೇಳಿಕೊಂಡು ನಾನು ಅವರಿಗೆ ನಮ್ಮ ಮುಖ್ಯಮಂತ್ರಿಗೆ ದೂರನ್ನು ಕೊಟ್ಟಿದ್ದೇನೆ. ಅವರು ಅದಕ್ಕೆ ಸಂಪೂರ್ಣವಾಗಿ ಸಹಕರಿಸಿದ್ದಾರೆ. ಎಲ್ಲ ರೀತಿಯಲ್ಲಿ ಯಾವ ರೀತಿ ನಾವು ಪೊಲೀಸ್ ಇಲಾಖೆಗೆ ಸೂಚನೆ ಕೊಡಬೇಕು ಆ ರೀತಿ ನಾವು ಸೂಚನೆ ಕೊಡ್ತಾ ಅಂತ ಹೇಳಿ ಅಷ್ಟರಲ್ಲಿ ನಾವು ಹೊರಗೆ ಬಂದು ಒಂದು ಹಾಫ್ ಆನ್ ಅವರಲ್ಲಿ ಈ ಸುದ್ದಿಯನ್ನು ಸಿಕ್ಕಿದ್ದು ನಮಗೆ. ನಿಜ ಹೇಳಬೇಕಾದ್ರೆ, ಯಾಕಂದರೆ ಒಬ್ಬ ಅಮಾಯಕ ಇವತ್ತು Dakshina kannada ಜಿಲ್ಲೆಯಲ್ಲಿ ಒಬ್ಬ ರೋಡಿ ರೋಡಿಯನ್ನು ಕೊಂದ ತಕ್ಷಣವೇ ಇಡೀ ಜಿಲ್ಲೆಯನ್ನು ಅವರು ಬಂದ್ ಮಾಡಿಕೊಂಡು ಅಮಾಯಕ ಜನರ ಮೇಲೆ ತೊಂದರೆ ಮಾಡುವಂಥ ರೀತಿ ಅದು ಅವರ ಜಾಣಮಾನದು. ನಾವು ಮುಸಲ್ಮಾನರು ಯಾವತ್ತೂ ಕೂಡ ಯಾರು ಇನ್ನೊಬ್ಬರಿಗೆ ತೊಂದರೆ ಕೊಡುವಂಥ ಜನ ನಾವಲ್ಲ. ನಾವು ಎಷ್ಟು ಇಲ್ಲಿ ಮರ್ಡರ್ ಆಗಿದೆ ಅಮಾಯಕರವರು ತುಂಬ, ಇಲ್ಲಿ ಮುಸಲ್ಮಾನರು ಎಷ್ಟು ಇಲ್ಲಿ ಕೊಲೆ ಆಗಿದೆ ಅದೆಲ್ಲರೂ ಕೂಡ ಅಮಾಯಕರು. ಫಾಜಿಲ್ ಆಗಿರಲಿ, ನಮ್ಮ ತುಂಬ ಮಂದಿ ನಾಸೀರ್ ಅಂತ ತುಂಬ ಮಂದಿಯವರು ಕೊಂದಿದ್ದಾರೆ, ಅಶ್ರಫ್ ಅವರು ಎಲ್ಲರೂ ಕೂಡ ಅಮಾಯಕರನ್ನು ಕೊಂದಿದ್ದಾರೆ. ಎಲ್ಲಿ ಕೂಡ ಒಂದು ಘಟನೆ ಮಾಡಲಿಲ್ಲ ನಮ್ಮ ಯುವಕರು. ಯಾಕಂದರೆ ನಮಗೆ ತಾಳ್ಮೆ ಬೇಕು, ಶಾಂತಿ ಬೇಕು. ನಾವು ಇವರು ಏನು ಬಂತ ಇಲ್ಲಿ ಜಿಲ್ಲೆಯಲ್ಲಿ ಈ ನಮ್ಮ ಜನಪ್ರತಿನಿಧಿಗಳು ಇವರು ರಾಜಕೀಯಕ್ಕೋಸ್ಕರ ಅವರ ಬಲಿಸ್ತಾ ಇದ್ದಾರೆ. ಇಲ್ಲಿ ಶಾಂತಿ ಬೇಕು ಮತ್ತು ಸೌಹಾರ್ದಕ್ಕೆ ಬೇಕು. ಅದಕ್ಕೆ ಪ್ರಮುಖ ಈ ನಮ್ಮ ಯಾರು ಬಿ ಜೆ ಪಿಯ ಎಮ್ ಎಲ್ ಎ ಅವರಿದ್ದಾರೆ, ಇದಕ್ಕೆ ಅವರು ಕೈ ಜೋಡಿಸಿದ್ರೆ ಮಾತ್ರ ಇಲ್ಲಿ ಶಾಂತಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಿರುವಾಗ ಈ ಏನು ಹತ್ಯೆ ಆಗಿದೆ ಅವನನ್ನು, ಆ ಹತ್ಯೆಯನ್ನು ನಾವು ಖಂಡಿತವಾಗಿ ಬಿಡುವುದಿಲ್ಲ. ಅವರ ಅಪರಾಧಿ ಯಾರಾಗಲಿ, ಅವರು ಏನು ಎರಡು ಜನ ಮೂರು ಜನ ಅಂತಲ್ಲ, ಅವರ ಹಿನ್ನೆಲೆ ಯಾರಿದ್ದಾರೆ, ಅವ್ರ ಹಿಂದೆ ಯಾರಿದ್ದಾರೆ ಅದನ್ನು ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಿ ಎಲ್ಲರಿಗೂ ಕೂಡ ಕಠಿಣವಾದ ಶಿಕ್ಷೆ ಆಗಬೇಕೆಂಬ ನಾವು ಖಂಡಿತವಾಗಿ ಇದರ ಹಿಂದೆ ನಾವು ಹೋರಾಟ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟ. ಅಧಿಕಾರಿ ಮುಂದುವರಿತಾ ಇದ್ದಾರೆ ಅಂತ ಈಗ ನಾವು ಅದನ್ನು ಸಂಪೂರ್ಣವಾಗಿ ಸರ್ಜರಿ ಮಾಡಲಿಕ್ಕೆ ಈಗಲೇ ನಾವು ಸೂಚನೆಯನ್ನು ಕೊಟ್ಟಿದ್ದೇವೆ. ಮುಂದೆ ನೋಡುವ ಯಾವ ರೀತಿ ಆಗ್ತದೆ ನೋಡುವ. ಈ ವಿಷಯದಲ್ಲಿ ಇನ್ನೂ ನಾವು ಸುಮ್ಮನೆ ಕೂತ್ಕೊಳ್ಳುವುದಿಲ್ಲ, ಯಾರು ಇನ್ನೊಬ್ಬರಿಗೆ ತೊಂದರೆ ನಾವು ಕೊಡುವುದಿಲ್ಲ. ನ್ಯಾಯಬದ್ಧವಾಗಿ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡ್ತೇವೆ.
ಸೊ ನೀವು ಏನು ಅಂದರೆ ಸರ್ಕಾರ
ಬೇರೆ ಅಂದರೆ ಎಲ್ಲಿದ್ರೆ ನಾವು ಏನು ಬೇರೆ ಏನು ಇನ್ನೂ ಇದು ಕೊಲೆಗೆ ಕೊಲೆ ಅಂತ ನಾವು ಮಾಡ್ಲಿಕ್ಕೆ ಹೋಗುವುದಿಲ್ಲ. ನಾವು ಅಂಥ ಜಾಯಮಾನ ನಮ್ದಲ್ಲ, ಗೊತ್ತಾಯ್ತಲ್ಲ. ಆಗಿರುವಾಗ ಯಾರಿಗೆ ನೋಡಿ ಸುಹಾಸ್ ಶೆಟ್ಟಿ ಹತ್ಯೆ ಆಯಿತು, ರೋಡಿಸಮ್, ಒಬ್ಬರನ್ನು ಕೊಂದ ಇನ್ನೊಬ್ಬರು ಕೊಲ್ತಾನೆ, ಅದು ಏನು ಅದು ಚಿಂತೆ ಇಲ್ಲ. ಅದು ಅದು ಈಗ ಈನ ಇವತ್ತಿನ ಕೊಲೆ ಕೂಡ ಮುಸಲ್ಮಾನರು ಯಾರಾದರೂ ಒಬ್ಬ ರೋಡಿ ಆಗಿದ್ದರು ಕೂಡ ಇನ್ನೊಬ್ಬರು ಕೊಂದಿದ್ರು ಅದು ನಾವು ಅಷ್ಟು ಇಷ್ಟು ಜನ ಸೇರ್ತಿರಲಿಲ್ಲ.
ಇದು ಇಷ್ಟು ಜನ ಸೇರಿದಂದ್ರಲ್ಲಿ ಒಬ್ಬ ಅಮಾಯಕ ಅಂತ ಹೇಳಿಕೊಂಡು ಮಾತ್ರ, ಯಾರೋ ಒಬ್ಬ ರೋಡಿ ಸತ್ತರೆ ನಾವು ಅಷ್ಟು ಏನು ರಾಜ್ಯಕ್ಕೆ ಮಾಡಿಕೊಂಡು ಆ ರೀತಿ ನಾವು ಮಾಡ್ತಲ್ಲ. ನೋಡಿ, ಅಶ್ರಫ್ ಹತ್ಯೆ ಆಯಿತು, ಅಮಾಯಕರು. ನಾವು ಎಷ್ಟು ರೀತಿಯಲ್ಲಿ ಒಂದು ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಅವರನ್ನು ಒಂದು ಮರಣವನ್ನು ಅವರ ಮನೆಗೆ ನಾವು ಮುಟ್ಟಿಸ್ತೇವೆ. ಯಾಕೆಂದರೆ ಬೇಡ, ನಮಗೆ ಶಾಂತಿ ಬೇಕು. ಯಾಕೆ ಇಲ್ಲಿ ಕೋಮು ಗಲಭೆ ನೋಡಿ ನೋಡಿ ಸಾಕಾಗಿದೆ. ಎಷ್ಟು ವರ್ಷದಿಂದ ಕೋಮು ಗಲಭೆ, ಟೂ ತೌಸಂಡ್ ಫೈವ್ ಸಿಕ್ಸ್ ಅಂದ್ರೆ ಇಲ್ಲಿ Dakshina kannada ಕೋಮು ಗಲಭೆ ಆಗ್ತಾ ಇಲ್ಲ. ಯಾಕಂದರೆ ಎಲ್ಲರಿಗೆ ಶಾಂತಿ ಬೇಕು. ಹಾಗೆ ಇವರಿಗೆ ಒಂದು ಕೋಮು ಗಲಾಟೆ ಎಬ್ಬಿಸಬೇಕು, ಮಾಡಬೇಕನ್ನೋ ಉದ್ದೇಶ. ಅದು ಖಂಡಿತವಾಗಿ ಇವರ ಏನು ಕನಸಿದ್ದಲ್ಲ, ಆ ಕನಸು ಮಾಡಲಿಕ್ಕೆ ಯಾರು ಕೂಡ ತಯಾರಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸರ್ಕಾರ ಇದ್ದರೆ ಕೂಡ ನಮಗೆ ಅದು ಯಾವುದಿಲ್ಲ. ಯಾಕೆಂದರೆ ಸರ್ಕಾರ ಸರ್ಕಾರನೇ, ಅದು ಬೇರೆ. ನಾವು ನಮ್ಮ ಜಿಲ್ಲೆಯಲ್ಲಿ ನಾವು ಸೌಹಾರ್ದಕ್ಕೆ ಇರಬೇಕಾದ್ರೆ ಇಲ್ಲಿ ಅವರಿಗೆ ಪ್ರೋತ್ಸಾಹ ಕೊಡುವುದಂತ ಅವರು ಎಮ್ ಎಲ್ ಎ ಅವರು ಅಲ್ವಾ. ಈ ಬಜರಂಗ ದಳ ಅವರು ಎಲ್ಲರೂ ಕೂಡ ಈ ರೀತಿ ವರ್ತನೆ ಮಾಡುವ ಅವರು ಶಾಂತಿ ಕಲ್ಪನೆ ಮಾಡಬೇಕು. ಈಗ ತಾವು ಗೊತ್ತ, ನೈಟ್ ನೈಟ್ ಇಲ್ಲಿ ಓಪನ್ ಆಗಬೇಕಂತ ಅಸೆಂಬ್ಲಿಯಲ್ಲಿ ಕೂಗ್ತಾ ಇದ್ದಾರೆ. ಯಾಕೆ ಇಲ್ಲಿ ನೈಟ್ ನೈಟ್ ಬೇಕು ಈ ರೀತಿ ಮಾಡಲಿಕ್ಕೆ? ಆಗಿರುವಾಗ ಸರ್ಕಾರಕ್ಕೆ ನಾವು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಯಾಕೆಂದರೆ ನಾವು ನಮ್ಮ ಮುಖ್ಯಮಂತ್ರಿಯರು ಕೂಡ ನಿನ್ನೆ ಅವರಿಗೆ ಮಾತನ್ನು ಹೇಳಿದ್ದೇವೆ, ಈ ರೀತಿ ಬೇಡದ ಸ್ಪೀಚನ್ನು ಮಾಡ್ತಾ ಇದ್ದಾರೆ, ಅವರ ಬಂಧನ ಆಗ್ತಾ ಇಲ್ಲ, ಬರೇ ಎಫ್ ಐ ಆರ್ ಮಾಡ್ತಾ ಇದ್ದಾರೆ ಇಲ್ಲಿಯ ಪೊಲೀಸವರು. ಅದನ್ನು ಸಂಪೂರ್ಣವಾಗಿ ಚೇಂಜ್ ಮಾಡಿದ್ದು ಎಸ್ ಐ ಟಿ ಒಂದು ರಚನೆ ಮಾಡ್ತಾ ಅಂತ ಆವತ್ತು ನಮ್ಮ ಸರ್ಕಾರ ಬಂದ ಕೂಡಲೇ ಪರಮೇಶ್ವರರು ಮತ್ತು ಇಲ್ಲಿಯ ಜಿಲ್ಲೆಯ ಮುಖಂಡರು ಹೇಳಿದ್ದಾರೆ. ಇಷ್ಟು ತನಕ ಅದು ಕೂಡ ರಕ್ಷಣೆ ಆಗಲಿಲ್ಲ. ಅದು ಕೂಡ ಇಮಿಡಿಯೇಟ್ ರಕ್ಷಣೆ ಆಗಬೇಕು. ಮತ್ತು ಮುಂದಿನ ದಿವಸದಲ್ಲಿ ಯಾರಾಗಲಿ, ಯಾಕಂದರೆ ಈಗ ನಾವು ಹೇಳುವ ರೀತಿಯಲ್ಲಿ ಪೊಲೀಸವರು ಹೇಳಿದ್ರೆ ಒಂದೊಂದು ಏನೋ ಹೊಸ ಕಾನೂನು ಆಗಿದೆ ಸ ಕೇಂದ್ರ ಸರ್ಕಾರದಿಂದ, ಏನೋ ಬಿ ಎನ್ ಎಸ್ ಅಲ್ಲಿ ಎಂಥ ಒಂದು ಕಾನೂನು ಬಂದಿದೆ, ಅದರಲ್ಲಿ ಯಾರು ಪ್ರೋಕ್ ಮಾತಾಡಿದರೆ, ಪ್ರಚೋದನ ಭಾಷಣ ಮಾಡಿದರೆ ಅವರನ್ನು ಬಂಧನ ಮಾಡಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಅದೇ ರೀತಿ ನಿನ್ನೆ ಎಲ್ಲ ನಮ್ಮ ಯುವಕರೆಲ್ಲ ಸೇರಿಕೊಂಡು ಶರಣ್ ಪಂಪನನ್ನು ಬಂಧನ ಮಾಡಬೇಕಂತ ಹೇಳಿದರು. ಅವರು ಬಂಧನ ಮಾಡಿದರು, ತಕ್ಷಣ ಬಿಡುಗಡೆ ಆಯಿತು. ಅದಕ್ಕೆ ನಾನು ಹೇಳೋದು ಅದು ಬೇಡ ಇತ್ತು. ಯಾಕೆಂದರೆ ಅದು ಬೇಡ ಇತ್ತು, ಅವರ ಬಂಧನ ಬೇಡ ಇತ್ತು, ಅವ್ರ ಬಿಡುಗಡೆ ಕೂಡ ಬೇಡ ಇತ್ತು. ಯಾಕೆಂದರೆ ಬರೇ ಹೆಸರಿಗೋಸ್ಕರ ಮಾಡಿಕೊಂಡು ಏನು ಪ್ರಯೋಜನ ಇಲ್ಲ. ಆಗಿರುವಾಗ ನಮ್ಮ ಜಿಲ್ಲೆ ನಾಯಕರ ಹತ್ರ ಕೂಡ ಹೇಳ್ತಾ ಇದ್ದೇನೆ, ಮತ್ತು ನೀವು ಎಲ್ಲರೂ ಕೂಡ ಒಂದು ಇದು ಈ ಮ್ಯಾಟ್ರನ್ನು ಸೀರಿಯಸ್ ಆಗಿ ತಗೊಳ್ಬೇಕು. ಈಗ ಅಮಾಯಕ ಒಬ್ಬ ಅಶ್ರಫ್, ಈಗ ಒಂದು ತಿಂಗಳು ಎರಡಾಯಿತು, ಇಬ್ಬರು ಕೂಡ ಅಮಾಯಕರು. ಅಬ್ಬ ಅವ ಒಬ್ಬ ಅಶ್ರಫ್ ಅಂತ ಒಬ್ಬ ಏನೋ ರಸ್ತೆ ಬದಿಯಲ್ಲಿ ಏನು ಸಿಕ್ಕಿದ್ದನ್ನು ತಿಂದು ಅದು ಮಾರಿ ಗುಜಿರಿ ಕೊಟ್ಟು ಅವನ ತಾಯಿಗೆ ಹಣ ಕಲಿಸ್ಕೊಂಡು ಅವನು ಊಟ ಮಾಡಿ ಮಲಗುವಂಥ ವ್ಯಕ್ತಿ, ಅವನು ಯಾರ ರಗಲೆ ಹೋಗುವಂಥ ವ್ಯಕ್ತಿ. ಇದೇ ರೀತಿ ಇವರು ಕೂಡ ದುಡಿಯುವಂಥ ವ್ಯಕ್ತಿ. ನೋಡಿ, ಅವನ ಹಿಂದೆ ಮುಂದೆ ಇರೋದೆಲ್ಲ ಹಿಂದೂ ಸಹೋದರರು. ಅವನ ಅವನ ಪ್ರೀತಿ ಮತ್ತು ಅವನ ಏನು ವ್ಯಾಪಾರ ಇದೆ ಅವರೊಟ್ಟಿಗೆ ಇರುವಂಥ ವ್ಯಾಪಾರ ಅಲ್ವಾ. ಅಂಥವರಿಗೆ ಈ ರೀತಿ ಆಗುದಾದರೆ ನಾವು ಯಾವ ರೀತಿ ರಕ್ಷಣೆ ಮಾಡ್ತಾ ಆಗಿರುವಾಗ ನಾವೀಗ ಅಲ್ಪಸಂಖ್ಯಾತರ ನಮ್ಮ ಮುಸ್ಲಿಂ ಮುಖಂಡರಿಗೆ ಕೂಡ ನಾನು ಹೇಳ್ತಾ ಇದ್ದೇನೆ. ನಾನು ಈ ಕಡೆ ಇವತ್ತು ಮೀಟಿಂಗ್ ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ, ಇವತ್ತು ಮೀಟಿಂಗ್ ಕರೆದಿದ್ದೆ, ನಾನು ಇದರ ಹಿಂದಿದ್ದೇನೆ. ನಾವು ಕೂಡ ಎಲ್ಲ ಆಲೋಚನೆ ಮಾಡಿಕೊಂಡು ಮುಂದಿನ ದಿವಸ ಎಲ್ಲ ಮುಸ್ಲಿಂ ಮುಖಂಡರುಗಳು congress ಪಕ್ಷಕ್ಕೆ ಸಾಮೂಹಿಕವಾಗಿ ರಾಜೀನಾಮೆ ಕೊಡಲಿಕ್ಕೆ ಚಿಂತನೆ ಮಾಡ್ತಾ ಇದ್ದೆ. ಅದು ಖಂಡಿತವಾಗಿ ನಾವು ಮಾಡ್ತೇವೆ. ಯಾಕಂದರೆ ಮುಂದಿನ ದಿವಸದಲ್ಲಿ ಈ ರೀತಿ ಜಿಲ್ಲೆಯಲ್ಲಿ ಆಗಬಾರದು.